ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲರೂ? ನಾವಂತರೂ ಇಲ್ಲಿ ಸೂಪರ್ ಆಗಿದ್ದೀವಿ. Welcome back to Arjusharu YouTube channel. ನಾವು ಹಿಂದಿನ ವಿಡಿಯೋದಾಗ ಹೇಳಿದ್ವಿ ನೆಕ್ಸ್ಟ್ ಏನಾರ ಒಂದು ಹರಸಾಹಸ ಮಾಡ್ಕೊಂಡ ಬರ್ತೀವಿ ಅಂತ ಹೇಳಿ. ಇವತ್ತಿನ ಹರಸಾಹಸದ ವಿಡಿಯೋ ಏನಂದ್ರೆ ಹೇರ್ ಸ್ಟೈಲ್. ನೋಡ್ರಿ, ಇವತ್ತಿಂದ ಹೇರ್ ಸ್ಟೈಲ್ ಮಾಡಕ್ಕೆ ಭಾಳ ಟ್ರೈ ಮಾಡೀನಿ, ಭಾಳ ಅಂದ್ರೆ ಸ್ವಲ್ಪ ಟ್ರೈ ಮಾಡೀನಿ, ಬಟ್ ಆದರೂ ಒಂದು ಲೆವೆಲ್ಲಿಗೆ ಬಂತು. ನಾನು ಏನೇನು ಮಾಡಕತ್ತಿದ್ನಿ ಅಂತ ಹೇಳಿ ಹಂಗೆ ಕಂಟಿನ್ಯೂ ವಿಡಿಯೋದಾಗ ಮಾಡಿ ಹಾಕೀವಿ. ದಯವಿಟ್ಟು ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ. ಫಸ್ಟ್ ಯಾವ ಈ ಏನ ಈಗ ಯಾರು ಹೊಸದಾಗಿ ನಮ್ಮ ಚಾನಲ್ ನೋಡಾಕತ್ತೀರಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅಂದ್ರೆ ನಾವು ಯಾವಾರ ಹೊಸ ವಿಡಿಯೋ ಹಾಕಿದ್ವಿ ಅಂದ್ರೆ ತಕ್ಷಣ ನೋಟಿಫಿಕೇಶನ್ ಬರ್ತಾವು. ಹಂಗೆ ನಮ್ಮ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಈ ಸದ್ಯಕ್ಕೆ ವಿಡಿಯೋ ನೋಡ್ರಿ.
ಏ ರಾಜಾವಲಿ, ಏನೋ ಮಾಡೋಕ್ತಲ್ಲ ನಮ್ಮ ರಾಜಾವಲಿ. ಓಯ್ ರಾಜಾವಲಿ, ಏನ್ ಮಾಡ್ತಿ?
ಸರ್, excuse me sir.
ಹಾ Sir, ನಾ ಬ್ಯಾರೆ ಯಾರ ಮನೆಗೆ ಯಾರು ಬಂದಿ ಏನ?
Yes, ನಿಮ್ಮ ಮನೆಗೆ ಬಂದಿರಿ, ನಿಮ್ಮ ಮನೆ ನಿಮ್ಮ ಮನೆಗೆ ಬಂದಿರಿ, ನಾನು ನಿನ್ನ ಹೆಂಡತಿ ಖರೆ.
ಹಿಂಗ್ಯಾಕ? ನಾನು ನಿನ್ ಗಂಡದೀನಿ. ಹಾ ಹಾ,
ಆದ್ರ ರಾಜಾವಲಿ ರಾಜಾವಲಿ ಅಂತ ಯಾಕಂತೀರಿ ನೀವು?
ಏ ನೀ ನಾ ನೀ ಕಿಂಗ್ ಆಫ್ the king ಅದಿ, ಹೋಮ್ ಮಿನಿಸ್ಟರ್ ಇಲ್ಲೇನ ಈ ಮನೆಗೆ?
ನೋ, ನಾನು ರಾಣಿ ಹುಲಿ ಅದೀನಿ.
ಮತ್ತೆ ಹಾ ಬಾ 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 ಬಾ.
ಹಾ, ನೀವು ರಾಜಾವಲಿ ರಾಜಾವಲಿ ಅಂತ ನಿಮ್ ನೀವ ಅನ್ಕೊಂಡಂಗ ಮಾಡಿ ನನಗೆ ಹೊಗಳಬೇಕಂತ ಮಾಡ್ರಿ ನೀವು.
ಏ, ಇದು ಐತ್ ನೋಡಿ ಇಲ್ಲಿ, ಬೇಕಿದ್ ಆಗ್ಬೇಕಾಗಿದ್ದ ನನಗೆ. ಹಾ ಇರ್ಲಿ.
ನಿನಗಿದು ಬೇಕಿತ್ತ ಮಗನೇ?
ಅಲ್ಲ, ಒಂದು ಹುಮ್ಮಸ್ ಹಾಕೋಣು, ಯಾಕೋ ಸೈಲೆಂಟ್ ಆಗಿ ಕೂತಾಳತ್ ನಾ ಅಂದ್ರ ನನಗ ಕೌಂಟರ್ ಕೊಡ್ತೀಯ ನೀನು?
ಸೈಲೆಂಟ್ ಅಂದ್ರ ನಂಗ ಬ್ಯಾಸರ ಆಗ್ತೈತಿ.
ಹಾ, ನಿನಗ ರಾಜಾವಲಿ ಅನ್ಬಾರ್ದು, ದುರ್ಗವನಿ ಅನ್ಬೇಕು ನಿನಗ, ಅದೇ ಪರ್ಫೆಕ್ಟ್ ಆಗತ್ತೆ.
ಹ್ಮ್, ಹಂಗೇನಿಲ್ಲ, ದುರ್ಗಾ ಗಿರ್ಗಾ ಏನ್ ಅನ್ಬ್ಯಾಡ್ರಿ.
ಹಾ,
ನಾನು ವಿಚಾರ ಮಾಡಕತ್ತಿದ್ದೆ ಒಂದು, ನಂಗ ಒಂದ್ ಡೌಟ್, ಒಂದೇನೋ ಒಂದ್ ವಿಚಾರ ಡೌಟ್ ಏನ.
ಯಾಕೆ ವಿಚಾರ? ನೀವು ಹುಟ್ಟಿದ್ದ ಒಂದು ದೊಡ್ಡ ಡೌಟ್ ಹೇಳ್ಬಿಡು ನನಗೇನಂತೇಳಿ.
ಏ, ಈ ಮಾತನ್ನ ನೀವು ಹೇಳಬಾರದು, ತಿಳಿತೆ?
ಹೌದಾ? ಹಾ ಹೌದಾ?
ಹೌದು, ನಮ್ಮಪ್ಪ ನೋಡಿರ್ತಾನ ಮತ್ತ.
ಹಾ, ಏನ್ ಮಾಡ್ತಾನ ನಿಮ್ಮಪ್ಪ? ನಿಮ್ಮ
ಯಪ್ಪ ಅವ ನೀನ ನಮ್ಮಪ್ಪ
ಏ ನಿಮ್ಮಪ್ಪ ನೀನ್ ನೋಡ್ತಿರ್ಬೋದ, ನಿಮ್ಮಪ್ಪ ನಿನ್ ಮೇಲೆ ಎಷ್ಟು ಜೀವ ಅದಲ್ಲ, ಅದಕ್ಕೆ ಒಂದ್ ಏನಪ್ಪ ಒಂದು ಗುಲ್ಗುಂಜಿ ಜಾಸ್ತಿನ ಅದ ನನ್ನ ಮೇಲೆ ಜೀವ.
ನಿನ್ ಮ್ಯಾಲ ಜೀವನ ನಿಜ ನಿಜ.
ಹಾ, ಅಕಸ್ಮಾತ್ ನಿಮ್ಮ ಅಪ್ಪ ಏನಾರ ನಿನ್ನ ಮಗಳಿಗೆ ಹಾಕಿಂಗ್ ಅಂದೀಪ ಅಂತೇಳಿ ಒಂದ ಮಾತು ಕೇಳ್ಬಿಟ್ರಂದ್ರ ನಂದ ಐಫೋನ್ ನಿನಗೆ ಕೊಟ್ಟು ಬಿಡ್ತಾನ ನೋಡು. ಹಾ, ಇದೇ ಮಾತು. ಬಟ್ ನಿಮ್ಮ ಅಪ್ಪ ಅಡ್ವಾನ್ಸ್ ಫೋನ್ ಎಜುಕೇಶನ್ ನೀ ಹಂಗೆ ಹೇಳಿದ್ರು ಹೇಳಿದ್ರು ಬಿಡ್ ನಮ್ಮ ಮಾವ, ನನ್ಗೆ ಗೊತ್ತ ಹೆಂಗೈತೆ ಅಂತ ಹೇಳಿ.
ಅಲ್ಲ ತಿಳ್ಕೊ, ನೀವು ಮಾವ ಅಂತ ಕರಿಬೇಕು, ಆದ್ರ ನಮ್ಮಪ್ಪನ ನಿನಗ ಮಾವ.
ಹಾ ಹಾ,
ಹಾ ಹೇಳ್ರಿ ಮಾವ್ರಿ, ಹೇಳ್ರಿ ಮಾವ್ರಿ, ಮಾವ ಮಾವ ಅಂತ ಕರಿತಾರ ನಿನಗ.
ನಿಮ್ಮಪ್ಪ ಸಿಂಗಲ್, ನಿಮ್ಮಪ್ಪ ಸಿಂಗ್ ನಿಮ್ಮ ಅಪ್ಪಾಜಿಯವರ ಸಿಂಗಲ್ ಇದ್ದಾಗ ನನಗ ಅಪ್ಪಾಜಿ ಅಂತ ಕರೀತಾರ.
ಹಾ,
ಡಬಲ್ ಆದ್ರ ಅಂದ್ರ ನನ್ನ ಮಾವನ್ ಮಾಡಿಬಿಡ್ತಾರ ಅವ್ರು.
ಒಂದು ಎಟ್ಟತ್ತ ನೋಡು, ಒಂದು ಹಾ ಸಾಹೇಬ್ರ ದನಿಯರತನ ಶೆಟ್ರತನ ಮತ್ತ ಏನ
ನಿಮ್ಮ ಅಪ್ಪಾರ್ ನನಗೆ ಕೊಡು ಪ್ರೀತಿ ಗೌರವ ಅದೊಂದು ಅವ್ರು ನನಗೆ ಅಲ್ಲಿ ಕೇಳಿದೆ, ಅವ್ರಿಗೆ ನನ್ನ ಮ್ಯಾಲ ಇರೋ ವಿಶ್ವಾಸ ಅದನ್ನ ಹಂಗ ಉಳ್ಸ್ಕೊಂಡ್ ಬಂದೇನ.
ಅದ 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 ಅದಕ್ಕ ಹಿಂಗ ಹೇಳತ್ತಿದ್ದ.
ಹೌದಾ? ಹಿಂಗಾಗಿ ನಮ್ಮ ಅವ್ರು ನನ್ನ ಮೇಲೆ ಡೌಟ್ ಪಡೋದಿಲ್ಲ. ನೀ ನನ್ನ ಮೇಲೆ ಏನಾರ ಅದೇನಂತಾರಲ್ಲ ಅಪವಾದನೆ ಹೊರ್ಸಾಕ ಟ್ರೈ ಮಾಡಿದ್ರ ಆಗೋದಿಲ್ಲ. ಇದನ್ನ ಬಿಟ್ಟು ಬಿಡು ನೀ. ಏನಾಗ್ತೀನಿ, ಇದು ನಿನಗೂ ಬೇಕಿತ್ತ ಮಗಳೇ, ಸುಮ್ಮನೆ ಮುಖ ಮುಚ್ಕೊಂಡು ಕುಂದ್ರಲೇ.
ಆ
ಬರೀ ಹಾಕೋಸದ ಬರೀ ಹಾಕೋಸದ ಅವನ ಅವನ್. ಹಾ, ಯಾಕವ್ವ ಯಾಕೆ ಅಳಾಗೈತಿ?
ಹ್ಮ್ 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 ನಮ್ಮ ಅಪ್ಪ ನಿನ್ ಮ್ಯಾಗ ಬಾಳ ಪ್ರೀತಿ,
ಏಕೆ ಹೀಗಾಯ್ತು?
ನಾನು ಕಾನೇನು
ಹಾ, ಯಾಕೆ ಏನಾತ?
ರೀ. ಏನೂ ಆಗಿಲ್ಲ, ಆಕರ್ಷಿಂದೆಲ್ಲ ಕಣ್ಣ ನೀರು ಬಂದು ರೀ.
ಹಾ ಹೇಳ್ರಿ,
ಒಂದು ಪ್ರಶ್ನೆ,
ಹೇಳವ.
ಒಂದು ಪ್ರಶ್ನೆ ನೀವು ಆ, ಒಂದು ಪ್ರಶ್ನೆಯಲ್ಲಿ ಮೂರು ಭಾಗಗಳಿವೆ. ನೀವು ಮೂರು ಏನದ ಮೂರು ವಾಕ್ಯದಲ್ಲಿ ಉತ್ತರಿಸಿ.
ಏಯ್, ಒಂದು ಪ್ರಶ್ನೆ ಅದಾವ, ಮೂರು ಚಾಯ್ಸಿಂಗ್ ಐತಿ, ಅದಕ್ಕೆ ಒಂದಕ್ಕೆ ಉತ್ತರ ಮಾಡ್ರಿ.
ಹೇ ಇಲ್ಲ, ಹಾ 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 ಮೂರು ಭಾಗಗಳದಾವ ಅದ್ರಾಗ, ಮೂರು ಭಾಗಗಳದಾವು.
ಹಾ, ಮತ್ತೆ ಮಚ್ಚ ಮೂರು ಭಾಗ ಅದಾವನ.
ನೀನು ಮೂರು ವಾಕ್ಯದಲ್ಲಿನ ಉತ್ತರಿಸು.
ನೀ ಮೊದಲ ಕೇಳು, ಅದು ನನಗೆ ಹೇಳಕ್ ಆಗತ್ತೆ ಇಲ್ಲ ಅಂತೇಳಿ ನಾನು ನೋಡ್ತೇನಂತ.
ಒಂದು ಮೇನ್ ಪ್ರಶ್ನೆ ಏನಪ್ಪಾ ಅಂದ್ರ,
ಹ್ಮ್ ಹೇಳವ, ಏನ್ ಗಪ್ಪ ಗೊತ್ತಲ್ಲ, ಮೂರು ಕ್ವಶನ್ ಕೇಳ್ತನ, ಏನೋ ಒಂದು ಕ್ವಶನ್ ಕೇಳ್ತೀನಿ, ಮೂರು ಆನ್ಸರ್ ಮಾಡತ್ ಹೇಳಿ.
ಇಲ್ಲ ಏನಿಲ್ರಿ ಕೇಳಿಲಿ.
ಹಾ ಹಾ
ಈಗ ಈಗ ಹಿಂಗ ಹಾಕೊಂಡ್ಮೇಲೆ ಹಿಂಗ ಹಿಂಗ ಕ್ಲಿಪ್ ಹಾಕೊಂಡು ಹಿಂಗ ಹಾಕೊಂಡ್ರ ಚಂದ ಕಾಣ್ತೀನಿ ನಾವು.
ಹಾ ಓಕೆ ಓಕೆ.
ಅಥವಾ ನಿನ್ನೆ ಎಲ್ಲ ಪೂರ್ತಿ ತಗೊಂಡ್ ಹಿಂಗ ಹಿಂಗ ರೌಂಡ್ ರೌಂಡ್ ಹೊಡೆದ್ರ ಪರಮೇಶ್ವರ ಶಿವ ಪಾರ್ವತಿ ಹೆಂಗ್ ಕಾಣ್ತೀನಿ, ಚಂದ ಕಾಣ್ತೀನಿ.
ಪಾಪ ಪರಮೇಶ್ವರ. ಹಾ
ಅಥವಾ ಏನಾರ ಸ್ವಲ್ಪ ಹೇರ್ ಸ್ಟೈಲ್ ಮಾಡಿ ಜಡಿ ಗಿಡಿ ಹಾಕೊಂಡ್ರ ಚಂದ ಕಾಣ್ತೀನಿ, ಯಾವ ಚಂದ ಕಾಣ್ತೀನಿ?
ಅಲ್ಲ, ಓಕೆ, ನಿನ್ನ ಕ್ವಶನ್ಕ ನಾನು ಆನ್ಸರ್ ಮಾಡ್ತೀನಿ, ಅದನ್ನು ಸೈಡ್ ಇಡು ಸ್ವಲ್ಪ.
ಹ್ಮ್ ಹ್ಮ್
ಈಗ ಒಬ್ಬೊಬ್ಬರ ಗಂಡಂದ್ರು, ಈಗ ಸಾರಿ, ಒಬ್ಬೊಬ್ರು ಹೆಂಡತಿಗಳು ಏನು ಮಾಡ್ತಾರ, ಆ ತಿರುಪತಿಗೆ ಹೋಗಿ ತೆಲಿನ ಕೊಟ್ಟು ಬಂದಿರ್ತಾರ, ಅಂಥವ್ರು ಹೆಂಗೆ ಮಾಡ್ತಾರ ಮತ್ತೆ?
ಹ್ಮ್ ಹ್ಮ್
ಹಿಂಗ ನೀ ಕ್ವಶನ್ ಕೇಳಕತ್ರ, ನಿನ್ನಿಷ್ಟು ಕೂದ್ಲದಾವ, ಇಷ್ಟು ಕ್ವಶನ್ ಅಲ್ಲ, ಇಷ್ಟು ಕ್ವಶನ್ ಇಷ್ಟು ಕೂದ್ಲದಾವ ನಿನಗ ಕ್ವಶನ್ ಕೇಳಾಕತ್ತಿ ನೀನು.
ಅಲ್ಲ,
ಕೇ ಏಯ್ ಫೋಕಸ್ ಇಲ್ಲ ಕೊಡು.
ನಾನಕತ್ ನೀವು ಎಲ್ಲ ಬಿಟ್ಟು ತಲೆ ಬೋಸ್ಕೊಂಬ ಅಂದೇನಂತ ವಿಚಾರ ಮಾಡತ್ತೀನಿ.
ಏ ಇಲ್ಲ, ನಾನೇ ಏನು ಹೇಳ್ತೀನಿ, ಇಷ್ಟು ಕೂದ್ಲದಾವ, ನೀನು ಹೇರ್ ಸ್ಟೈಲ್ ಹೆಂಗೆ ಮಾಡ್ರು ಚಂದ ಕಾಣ್ತೈತಿ, ನಾ ಮೊದ್ಲಿಂತ ಹೇಳ್ಕೊಂಡು ಬಂದೀನಿ.
ಹ್ಮ್
ನೀನು ಪದೇ ಪದೇ ಕ್ವಶನ್ ಕೇಳಾಕತ್ತಿಪ್ಪ ಅಂತಂದ್ರ ಈಗ ತಲ್ಯಾಗ ಕೂದ್ಲ ಇರ್ಲಾರ್ದವ್ರ ಆಕಿನ ಗಂಡುಗಳು ಹೆಂಗೆ ಮಾಡ್ಬೇಕು ಮತ್ತೆ?
ಹ್ಮ್
ನೀ ಸ್ಟೈಲ್ ಮಾಡ್ತ ಹೇಳಕ್ಕಾಕತ್ತೇನ?
ಇಲ್ಲ ಇಲ್ಲ, ನಾ ಕೇಳತ್ತಿದ್ ನಿಮಗೆ ಏನ ಸ್ಟೈಲ್
ನೀನು ಕೂದ್ಲು ಅದಾವ ಶರಣು, ನೀನು ಫ್ರೀ ಆಗಿಬಿಟ್ರು ಚಂದ ಕಾಂತಿ, ತುರ್ಬಾ ಕುಟ್ ಕಟ್ಟಿರು ಚಂದ ಕಾಂತಿ, ಮತ್ತೇನೋ ಒಂದೆಲ್ಲ ಕ್ಲಿಪ್ ಹಾಕಿರು ಚಂದ ಕಾಂತಿ. ನಾ ನಿನಗೆ ಜಾಸ್ತಿ ಏನು ಹೇಳೋದು, ಹಿಂಗೆ ಪರಮಾತ್ಮಂದ ಅವತಾರ ಬಿಟ್ಟು ಕೇಶಂದ್ರ ಒಂದ್ ಸ್ವಲ್ಪ ನಾರ್ಮಲ್ ಇರುವ ತೆಗಿಶನ ತರ್ತೀನಿ.
ಹೆಂಗ? ಹ್ಮ್
ಈಗಿಲ್ಲಪ್ಪ ನಾ ಹಿಂಗ ಮಾಡ್ತೇನಂದ್ರೆ ಏನು ಮಾಡಕ್ಕಾಕೈತಿ ಶರಣು, ಹೇಳವ ನೋಡೋನು. ಹಾಂ
ನಾನು ನೋಡತ್ತೀನಿ ಕಮೆಂಟು ಇಲ್ಲಕ್ಕ ಚಂದಾಗಿ ಹೇರ್ ಸ್ಟೈಲ್ ಮಾಡ್ಕೋ ಅನ್ನಕತ್ತಿರು.
ದೇವ್ರ ಕೇಳಿಲ್ಲ, ದೇವ್ರ ರಗಡ್ ಕೂದ್ಲ ಕೊಟ್ಟಾನ, ಆದ್ರೆ ಏನ್ ಮಾಡೋದು, ನಿನ್ನ ತಲೆಯಾಗ ಬುದ್ಧಿ ಕೊಟ್ಟಿಲ್ಲ ಯಾವ ರೀತಿ ಅದನ್ನ ಹೇರ್ ಸ್ಟೈಲ್ ಮಾಡ್ಕೋಬೇಕಂತೇಳಿ.
ಅದಕ್ಕ ನಿಮ್ನೊಂದ್ಸಲ ಕೇಳ. ಹ್ಮ್ ಆ
ಹೌದು,
ಬುದ್ಧಿ ಕೊಟ್ಟಿಲ್ಲ ಅಂದ್ರೆ ಏನ್ ಈ ಮಾತಿನ ಅರ್ಥ?
ಮತ್ತ ಹೌದಾ, ನಿನಗೆ ಅಷ್ಟು ಉದ್ದ ಹೇರ್ ಅದಾವು, ಹಾ ಮೇಂಟೆನೆನ್ಸ್ ಎಲ್ಲ ರಗಡ್ ಮಾಡ್ತಿ, ಏನಂತ ಸ್ಟೈಲ್ ಆಗಿ ಹಿಕ್ಕೋರು ಅಂದ್ರ ನನಗೆ ಒಲ್ಲಿಪ್ಪ ನನ್ನ ಬ್ಯಾಸರ, ಸ್ಟೇಟ್ ಮಾಡ್ಕೋರ ನಾವ್ ಒಲ್ಲಿಪ್ಪ ನನ್ನ ಬ್ಯಾಸರ. ಏ ಗಪ್ ಕೂದ್ಲ ತಲೆ ಬಂದಿರ್ತಿ, ಹೌದಾ?
ನಿನ್ನೆ ಯಾರೋ ಅನ್ನತ್ರ. ಹ್ಮ್
ಅವ್ರು ಟಾವೆಲನ ಒರ್ಸ್ಕೋತಿ, ಅದು ಏನಾಯ್ತದ ಹೇರ್ ಡ್ರೈಯರ್ ಐತಿ, ಅದ್ರಲ್ಲಿ ನೀನು ಕೂದ್ಲ ಸ್ವಲ್ಪ ಜಲ್ದಿ ಆರ್ತಾವ ಒರ್ಸ್ಕೊಂಡ್ರೆ, ಏ ಇಲ್ಲಪ್ಪ ನನಗೆ ಬ್ಯಾಸರ ಆಕೈತಿ.
ನಾನು ನ್ಯಾಚುರಲ್ ಆಗಿ ಬಿಸಿಲು ಮುಗುಳಿಗೆ ಎಲ್ಲರೂ ನಾನು ಬಿಸಿಲಿಗೆ ಆರಿಸ್ಕೋಬೇಕು ಚಂದಾಗ ಅಂತ.
ಮುಗ್ಗಲಿಗೇಡಿದೀನಿ, ಮುಗ್ಗಲಿಗೇಡಿ ಹೆಂತಿದೀನಿ, ಏನ ಏನ ಓ ವಿಟಮಿನ್ ಡಿ ತಗೊಳ್ತೀಯ ನೀನು?
ಡಿ ನನಗ ನನ್ನ ಜೊತೆ ನನ್ನ ಕೂದ್ಲು
ಏ ಆ ವಿಟ ಆ ಏ ಶರಣ, ಹಿಂಗ್ಯಾಕೆ ಮಾಡ್ಕೋತ ಕೂತ್ಯ ಹೇಳ,
ಹಾಕೋಲಿರಿ ಹೇರ್ ಸ್ಟೈಲ್ ಏನಾರ ಒಂದ.
ಹಾಕೋ ಹೇಳ, ಚಂದ ಕಾಂತಿ ಹೇಳ.
ಮತ್ತೆ ಯಾಕಡೆ ಬಿಕಡ್ರ ಅದು ಒಂಥರ ಕೂದ್ಲ ನೀ ಬೈಬೇಡ.
ಏನ ಒಟ್ಟ ಬಯಂಗಿಲ್ಲ.
ಕರೆಗೂ
ನಿನ್ನ ಜೀವನದಾಗ ನನ್ನಷ್ಟು ಸಪೋರ್ಟ್ ಮಾಡೋ ಪರ್ಸನ್ ಮತ್ತೆ ಯಾರು ಸಿಗೋದಿಲ್ಲ ಅಂತ ನಾನು ಹೇಳ್ತೀನಿ. ಮತ್ತೆ ಇಷ್ಟ್ರ ಮೇಲೆ ನಿನಗೆ ನಂಬಿಕೆ ಇಲ್ಲ ಅಂದ್ರೆ ನಾ ಏನು ಹೇಳುವ? ಮಾಡು ಮರ, ಚಂದ ಕಾಂತಿ ಮಾಡಿ ಹೇಳು.
ಟ್ರೈ ಮಾಡ್ಲ್ಯಾ ಹಂಗಾರ?
ಹಾ ಮಾಡಿ ಹೇಳು.
ಟ್ರೈ ಮಾಡ್ಲ್ಯಾ? ಮತ್ತ ಎತ್ತಾಗರ ಆತಂದ್ರ ನಮ್ಮ ಫ್ರೆಂಡ್ಸ್ ಏನ ನಿಂಗೆ ಹೇರ್ ಸ್ಟೈಲ್ ಮಾಡ್ಕೊಳಕ್ ಬರಲ್ದಂತ ಏನ್ರ ಅಂದ್ರ ಅಂದ್ರ
ಹ್ಞೂ ಬ್ಯಾಡ ಬಿಡು ಅಂದ್ರೆ ಬಿಟ್ಬಿಡು.
ಬ್ಯಾಡ ಬಿಡ್ಲ. ಆದ್ರೂ ಮಾಡುವ ಏನ್ರ ಟ್ರೈ ಮಾಡ್ಬೇಕನ್ಸಾಕತೈತಿ.
ಹಂಗಿದ್ರೆ ಮಾಡಿ ಹೇಳುವಪ್ಪ,
ಹೋಲೆ
ಹೇಳು.
ಮತ್ತ ಆತಿ ಏನಾರ ಅಂದ್ರ ಯಾರ ಫೋನ್ಯಾಗಾರ ವಿಡಿಯೋ ನೋಡಿ.
ಹ್ಮ್ ಹಂಗಿದ್ರೆ ಬ್ಯಾಡ ಬಿಡು,
ಏ ಇಲ್ಲ ಬಿಡು, ನಮ್ಮ ಅತ್ತಿ ಏನೋ ನಂಗೆಲ್ಲ ನಂಗೆ ಸಪೋರ್ಟ್ ಮಾಡ್ತಾರ, ಮಾಡ್ಕೊಲ್ಲ ನಾನು.
ಮಾಡ್ಕೋ ಹೇಳು, ಹೋಗು
ಹೊಲೆ
ಹೋಗು, ಬ್ಯಾಡ ಬಿಡು, ಹೋಗು, ಬ್ಯಾಡ ಬಿಡು,
ಏ ಮಾರಾಯ, ನಾ ಸುಮ್ಮನೆ ಕೂತೀನಿ, ಒಬ್ಬನೇ ಮಾತಾಡಕತ್ತಿಯಲ್ಲ.
ಹೋಗ್ ಹೋಗು. ಹಾ ಇಲ್ಲ ಸರ್, ನಾ ಕಡೆ ನೋಡತ್ತಿದ್ನಿ. ಮತ್ ನೀ ನೀ ಏನೋ ಮಾರ, ಒಂದ್ಸಲ ಹೊಕ್ಕಿನಂತಿ, ಒಂದ್ಸಲ ಒಲ್ಲೆ ಅಂತಿ, ಮತ್ತೆ ಏನು?
ಯಾಕಡೆ ಹೋಗ್ ಬಾ ಬಿಡು, ಹೋಗು ಬಾ ಬಿಡು, ಹಂಗ್ಯಾಕ್ ಮಾಡಕತ್ತಿ?
ಹ್ಮ್ ಎಲ್ಲಿ ತೋ ಶಾಣೆಕಿದಿ, ಮಾಡ್ಕೋತ್ಯಾ?
ಈಗ ನೋಡೋಣ, ಟ್ರೈ ಮಾಡೋಣ.
ಮಾಡಿ ಹೇಳು, ನಡಿ.
ಬಾ ಬಾ,
ಹ್ಮ್ ಏನೇನ ಏನೇನು ಮಾಡ್ತಾಳೆ ಏನೋ ದೇವ್ರಿಗೆ ಗೊತ್ತಿದೆ, ನಡಿ.
ಸ್ಟಾರ್ಟ್ ಮಾಡ್ಲಾ ರೀ?
ಹಾ ಸ್ಟಾರ್ಟ್ ಮಾಡು.
ನೋಡು ನೀ ಏನಕತ್ತಿ, ಏನ್ರ ಕೆಟ್ರ ಅದು ಏನು ಬೈಬೇಡ್ರಿ.
ಏನೂ ಭಯಂಗಿಲ್ಲ, ನೀನು ಒಂದೇ ಮಾತು ಕೆಡ್ಸೋದಿಲ್ಲ, ನಿನ್ನ ಮ್ಯಾಲೆ ನನಗೆ ನಂಬಿಕೆ ಐತಿ,
ಆದ್ರೂ ನಂಗೆ ಹಾಕೊಳಕ ಬರಲ್ಲ ಮಾರಾಯ. ಟ್ರೈ ಮಾಡ ಕರೆ.
ನಿನಗೆ ಹಾಕೊಳಕ್ ಬರೋದಿಲ್ಲ.
ಹ್ಞೂ, ನನಗೆ ಹಾಕೊಳಕ್ ಬರಂಗಿಲ್ಲ.
ಎಲ್ಲ ಟ್ರೈ ಮಾಡ್ರೆ ಬರ್ತದ ಶರಣು, ಆಗಂಗಿಲ್ಲ ಅಂತೇಳಿ ಜೀವನದಾಗ ಯಾವುದೂ ಇಲ್ಲ. ಹಾ ಅಲ್ಲ, ನಮ್ಮ ತಲೆ ಮೇಲಿರೋ ಕೂದ್ಲ ನಮ್ಮ ಮಾತು ಕೇಳೋದಿಲ್ಲ ಏನ?
ಆದರೂ ನಾನು ಕೇಳೋದಿಲ್ಲ, ಸ್ವಲ್ಪ ಆಡ್ತಾರದ.
ಹಾ ಅವ್ವ ಆಟ ಆಡ್ತಾ ಇದಾವ ಅಂದ್ರೆ ನೀ ಅಟ್ಟಿರ್ಬಾರ್ದಿನ್ನ.
ಬಂದ ನನ್ ಬುಡಕ ಬಾ ಒಟ್ಟ. ಎಲ್ಲಿ ಹೋದ್ ನನಗ ಯಾವಾಗ ಈಕಿಗೆ ಅಂಗಸ್ಲ ಅಂತ ಕಾಯ್ತಿರ್ತೀರ ನೀವು.
ನಾಗವಲ್ಲಿ.
ನಾ ಪೇರು ನಾಗವಲ್ಲಿ ಕಾದು.
ಹ್ಮ್ ఏంటి నీ పేరు?
ನಾ ಪೇರು ಶರಣು.
ಶರಣು.
ಹಾ.
ಹ್ಮ್ ಸಜ್ಜಲ್ಗೋಡ್ ಶರಣಮ್ಮ.
ತಿಳಿತಾ? ನನಗ ನಿನ್ನೆ ನಮ್ಮನ್ನ ಹೇಳ್ಕೊಟ್ಟಾನ.
ಮಾವರ ನಿಮ್ಮ ಮಗಳ ಇಟ್ ನಡ್ಸ್ಯಾಳ್ರಿ, ಏನ್ ಹೇಳ್ರಿ ಒಟ್ಟ ಒಂದ್ಸಲ ಮಾಡ್ಕೋತನ ಅಂತಾಳ, ಒಂದ್ಸಲ ಸ್ಟೈಲ್ ಬ್ಯಾಡ ಅಂತಾಳ.
ಮತ್ತ
ಹಾ ಏ ಮತ್ ನೆವ ಅಕ್ಕಿಗಿ ಮಾಡಾಕ ಆಗ್ಲಾರಕ್ ಏನಂತಾಳ, ಏ ನಮ್ಮ ಅಪ್ಪ ಬೈತಾನಪ್ಪ, ನಮ್ಮ ತಮ್ಮ ಏನಂತಾನಪ್ಪ, ನಮ್ಮ ಅತ್ತಿ ಏನಾರ ಅಂತಾಳಪ್ಪ, ಒಟ್ಟ ಕುಂಟೆ ನೆವ ಹೇಳುದು.
ನಂಗ ಕುಂಟನೇವ.
ಹಾ ಏನಂತಾರಲ್ಲ, ಮುಗ್ಗಲ್ಗೇಡಿ ಮುಗ್ಗಲ್ಗೇಡಿ ಮನಿ ಮಾಡಿಬಿಟ್ಟೈತ್ರಿ.
ಮುಗ್ಗಲ್ಗೇಡ್ರಿ ಮುಗ್ಗಲ್ಗೇಡಿ ಮನೆ ಮಾಡೈತ್ರಿ, ಮನೆ ಮಾಡೈತ್ರಿ ಮುಗ್ಗಲ್ಗೇಡಿ.
ಹಾ ಅದ್ರಾಗ ಏನ್ರಿ ಡೌಟೇ ಇಲ್ಲ.
ಹ್ಮ್
ಏ ನಂಬರ್ ಒನ್ ಮುಗುಲ್ಗೇಡಿ ಆಗಿಬಿಟ್ಟು ನೋಡು.
ಹ್ಮ್ ಹ್ಮ್ ಬರೀ ಹಿಂಗ ಮಾಡ್ತೀರಿ ನೀವು.
ಹ್ಮ್ ಹಾ ಹಾ ಹೌದು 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 ಹ್ಞೂ ಅನ್ನಲ್ಲ ಈ ಮಾತಿಗೆ, ಈ ಮಾತಿಗೆ ನೂರಕ್ಕೆ ನೂರು ಪರ್ಸೆಂಟ್ ಹ್ಞೂ ಅಂತೇನ ನಾನೇ ಮಾಡ್ತೀನಲ್ಲ.
ಹೌದು. ಹ್ಮ್
ನೀ ಏನು ನೀ ನಿನಗೆ ಪಾಪ.
ಏಯ್, ನಾ ಚಲೋ ಅದೀನಿ.
ಈ ಕಡೆ ಚೂಡು ಬೇಬಿ, ಈ ಕಡೆ ಚೂಡು. ಹಾ
ಆ ಕಡೆ ಚೂಡಕತ್ನಿಲ್ರಿ, ಈ ಕಡೆ ಯಾಕಡ್ರ ಹೋಕೋ.
ಹಾ
ಹ್ಮ್
ಏ ಮುಗೀತಾ?
ಹ್ಮ್ ನೋಡ್ರಿ,
ತೋರ್ಸು ಸ್ವಲ್ಪ ತಲೆ ಕೆಳಗೆ ಮಾಡು, ಕೆಳಗೆ.
ಫೈನಲ್ ಆಗಿ ಇಷ್ಟಂತೂ ರೆಡಿ ಆಯ್ತು.
ಹಾ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಡೌನ್ ಕೆಳಗೆ ತಲೆ ಕೆಳಗೆ ಮಾಡು.
ಹ್ಮ್ ನೋಡು, ಚೆನ್ನಾಗೈತಿ.
ಏ ಭಾಳ ಕೆಳಗೆ ಮಾಡಿದೆ, ಒಂದು ನಿಮಿಷ.
ಎಷ್ಟು
Wow nice, ಮಸ್ತ್ ಆಗೈತಿ.
okay. ಆದ್ರ ನೋಡಿಲ್ಲಿ
ಏನು ಅಲ್ಲ ಇಲ್ಲ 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 ಗಂಟು ಬಿದ್ದಾವಲ್ಲ.
ಮತ್ತು ಅದಕ್ಕೆ ಇಕ್ಕೊಳ್ಳಲ್ಲ ಅಂತೀನಿ ನಾನು.
ಏನು ಮಾಡ್ದು ಈಗ? ಹೇರ್ ಸೊಲ್ಯೂಷನ್ ಅವ್ರನ್ನ ಕರ್ಸ್ಲೇನ?
ಹಾ, ಇದೇನ ಎಮರ್ಜೆನ್ಸಿ ಫೈರ್ ಇಂಜಿನ್ ಕರೆಸ್ತಾನಂತ.
ಹಾಂ ಮತ್ತು ಅಲ್ಲವ, ಚಲೋ ಹೊತ್ನೆ ನೀನು ಮನಸ್ಸು ಕೊಟ್ಟು ಹಿಕ್ಕೊಂಡೆ ಅಂದ್ರೆ ಆ ರೀತಿ ಗಂಟೆ ಬೀಳುದಿಲ್ಲ. ಹಂಗೆ ಬಾರ್ದ್ರೆ ಕೂದಲು ಹರಿತಿರ್ಬೇಕಲ್ಲ ಶರಣು.
ಕೂದ್ಲು ಹರಲ್ಲ, ಬಿಡ್ಸ್ಕೊಂಡ್ರೆ ಹೋಗ್ತಾವ.
ಹಾಂ ಬಿಡ್ಸ್ಕೊಂಡ್ರೆ ಹೋಗ್ತಾವ, ಹೋಗ್ತಾವಲ್ಲ ಮತ್ತೆ ಬಿಡ್ಸ್ಕೊಂಬಿಡು ಮತ್ತೆ.
ಹೊಕ್ಕೋ ಹೊಕ್ಕೋ.
ಶರಣು, ನಿನ್ನ ನೋಡಿ ನನಗೊಂದು ಭಾವಗೀತೆಯ ಒಂದು ಜಾನಪದ ಗೀತೆ ಮೂಡಿ ಬರುತ್ತಿದೆ, ಅದನ್ನು ಹಾಡಲೆ.
ಹಾಂ ರೀ. ಹಾಂ ಹಾಡ್ರಿ, ನೀವು ಹಾಡೋದು ಹೆಚ್ಚ ನಾ ನಿಮ್ಮ.
ಯಾಕಂದ್ರ ಸರಿಗಮ ಕಾಂಪಿಟೇಟರ್ ಇದೀವ ನೀನು, ಸರಿಗಮ ಹೋಗ್ಬೇಕಂತೇಳಿ ಅನ್ಕೊಂಡಿದ್ದಿ, ಸಿಂಗರ್ ಇದಿ ನೀನು. ಸಿಂಗರ್ ಮುಂದೆ ಒಬ್ಬ ಜೂನಿಯರ್ ಆರ್ಟಿಸ್ಟ್ ಹಾಡೋದು ಬಹಳ ಕಠಿಣ ಆದಂತ ಪರಿಸ್ಥಿತಿ ಬರುತ್ತವ.
ಓ ಭ್ರಮೆ.
ಭ್ರಮೆ ಹಾಡ.
ಹಾಂ ಹಾಂ.
ನನ್ನ ಹಾಡಿಗೆ ನೀನು ಎಕ್ಸ್ಪ್ರೆಷನ್ ಕೊಡ್ಬೇಕು ಅಂದ್ರ ನಾನು ಹಾಡ್ತೀನಿ.
ಓ Okay okay Stop.
Okay, get start. Okay. ಏನ ಚಂದ ಕಾಣತಿದೆ ಯಾವೂರ ಹೆಣ್ಣ, ಮಿಂಚತೈತಿ ಹುಡುಗಿ ನಿನ್ನ ತುಟಿ ಬಣ್ಣ. ಏನ ಚಂದ ಕಾಣತಿದೆ ಯಾವೂರ ಹೆಣ್ಣ, ಮಿಂಚತೈತಿ ಹುಡುಗಿ ನಿನ್ನ ತುಟಿ ಬಣ್ಣ.
ಕೂದ್ಲ ಹರಿಯಾತ.
ನಿನ್ನ ಈ ಮುಗ್ಗಲ ತನಕ ಇಮ್ಮಯ್ಯ ಮಾಟಕ ಸೋತ ಹೋಗಿ ನಾನ. ಓ ಓ
ಆ
ನೋಡ್ಸಿ ನಾ ಸಣ್ಣ ಹುಡುಗನೇ ಆಗ್ಯಾವ ಬಟ್ಟ ಈಗ. ನಾ ಈಗ ನೀನೊಂದು ಹಾಡು ಹಂಗ ಒಂದು ಹಾಡ್ಕೋತ.
ನಾನು ಮಾಡ್ಕೊಂಡು ಈಗ.
ಅಂದ್ರೆ ನಿನಗ ಕೂದ್ಲ ಏನ್ ಹಿಕ್ಕೊಳ್ತಿಲ್ಲ, ಅದು ಪೇನ ಗೊತ್ತಾಗೋದಿಲ್ಲಪ್ಪಿ, ಅದಕ್ಕೆ ಹೇಳೋದು ನಾನು ನಿನಗೆ.
ಇದಕ್ಕಂತಾರ್ರಿ ನಿಜವಾಗಿ ಗಂಡ ಪ್ರೀತಿ ತೋರ್ಸೋ ಗಂಡ ಅಂತಾರ ಇದಕ್ಕ.
ಹಕ್ಕಲ ಹಕ್ಕ ಹಕ್ಕ ಅವ.
ಪಾಪ ಹೆಂಡತಿಯ ಕೂದಲು ಏನು ಗೊತ್ತಾಗ್ಬಾರ್ದಂತ ಹಾಡು ಹಾಡಿದ ಗಂಡ. ಕನ್ನಡಿ ಮುಂದೆ ಅರಳಿದ ಎರಡು ಪ್ರತಿಭೆಗಳು.
ಕನ್ನಡಿ ಮುಂದೆ ಅರಳಿದ ಎರಡು ಪ್ರತಿಭೆಗಳು.
ಎರಡು ಪ್ರತಿಭೆಗಳು. ಪ್ರತಿಭೆಗಳು ಒಂದು ಇದು ಈಗ ನಾ- ಎಲ್ಲ ಬಿಡು, ಈಗ ನಾ ನಾ ಹಾಡ್ತೀನಿ ನೋಡಿ.
ಹಾ ಹಾ ಹಾ, ಹಾಡು.
ಹಾಡ್ಲೆ?
ಹಾಡು.
ಚಂದಕ್ಕಿಂತ ಚಂದ ನೀನೆ ಸುಂದರ, ಚಂದಕ್ಕಿಂತ ಚಂದ ನೀನೆ ಸುಂದರ, ನಿನ್ನ ನೋಡ ಬಂದ ಬಾನು ಚಂದಿರ, ನಿನ್ನ ನೋಡ ಬಂದ ಬಾನ ಚಂದಿರ, ಅಂದ ಚಂದವು ನೀನೇ ಅಂದವು.
ಏ ಮನಸ್ ಕೊಟ್ಟ ಹಾಡು. ಅಂದ ಚಂದವು ನೀನು ಗಪ್ರ. ಅಂದ ಚಂದವು ನೀನೇ ಅಂದವು, ಅಂದ ಚಂದ ಚಂದ ಅಂದ ಚಂದುಳ್ಳಿ ಚೆಲುವೆ ಓ ನನ್ನ ಒಲವೇ, ಚಂದಕ್ಕಿಂತ ಚಂದ ನೀನೇ ಸುಂದರ, ನಿನ್ನ ನೋಡ ಬಂದ ಬಾನ ಚಂದಿರ.
ನನಗಿಂತ ಮೊದ್ಲು ಸರಿ ಅಪ್ಪ, ನೀನೇ ಹೋಗಂಗ್ ಕಾಣ್ತೀಯ.
ಯಾಕಂದ್ರ ನಾನೊಬ್ಬ ಕಿಚ್ಚ ಸುದೀಪ್ ಅವರ ಆ, ಅಪ್ಪಟ ಪಕ್ಕ ಅಭಿಮಾನಿ ಆಗ್ಬಿಟ್ಟ ಅವ್ರ.
ಅಭಿಮಾನಿ,
ಅದು ನನ್ನ ಫೇವ್ರೇಟ್ ಸಾಂಗ್ ಇದು.
ಹ್ಮ್, ಅದಕ್ಕೆ ಹಾಡಿದ್ದು ನಾನು.
ಈ ಸ- ಆ, ಈ ಸಾಂಗ್ ನನಗೆ ಬರೋದಿಲ್ಲ ನಾ ಎಲ್ಲ ಒಂದೊಂದು ಇಂಚಿಂಚನ್ನು ನಾನು ಏನ್ ಮಾಡಿದ್ದೀನಿ ಭಯಪಟ್ಟಾಕಿನವ.
ಹ್ಮ್.
ಹ್ಮ್ ಏ ಮುಗೀತಿಲ್ಲ.
ಹಿಂದೊಂದ್ ನಾ ಹಿಂದೊಂದ್ ಬೇರೆ ಹೇರ್ ಸ್ಟೈಲ್ ಮಾಡ್ಕೊಳತ್ ನೋಡ್.
ಓ ಏನಾದ್ರೂ ಒಂದು ಆ, ಕನ್ನಡಿ ಮುಂದೆ ಅರಳಿದ ಕೂದಲಿನ ದೊಡ್ಡ ಪ್ರತಿಭೆ.
ಹ್ಮ್
ಮುಗೀತಿಲ್ರಿ ಮೇಡಮ?
ಮುಗೀತ್ ನೋಡ್ರಿ, ನೋಡು.
ಎಲ್ಲ ಮುಗೀತಾ?
ಹಿಂದ್ ಕಡೆಯಿಂದ ಒಂದ್ಸಲ ತೋರ್ಸ್ಬಿಡು.
ಇಲ್ಲ, ನಿಮಿಷ ನಿಮಿಷ. Okay, done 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 done.
Okay, ಚಂದ ಆತು?
ಓಕೆ, ಮಸ್ತ್ ಆಯ್ತು. ಮುಂದೆ ಇಲ್ಲ, ಬಾ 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 ಬಾ.
ಮುಂದೆ
ಹಾಂ, ಓಕೆ, ಗಪ್ ಗಪ್ ಗಪ್. ಓಕೆ, ಮಸ್ತ್ ಕಾಣತ್ತೀವ ಇವತ್ತ.
ಓಕೆ. ಹ್ಮ್ ಈಗ
ಅರಿಶಿಣ ಇಲ್ಲ ಇಲ್ಲ, ಅದೇನಂತಾರ, ಅರಿಶಿಣ ಮತ್ತು ಚಂದನದ
ಗುಣಗಳ ಸಂತೂರ್ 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 ಬೇಡ ಈಗ.
ಸಂತೂರ್ ಸಂತೂರ್.
ಅಲ್ರಿ, ಸಂತೂರ್ ಮಮ್ಮಿ ಅಲ್ಲ.
ನೀ ಸಂತೂರ್ ಅಲ್ಲಿ. <laughs> ಮತ್ತ
ನನಗ ಬಾಳ ಜನ ಅಕ್ಕಗಳ ಕಮೆಂಟ್ ಮಾಡತ್ತಿರ್ಲ, ಆ ಅಕ್ಕ ಹೇರ್ ಸ್ಟೈಲ್ ಚೇಂಜ್ ಮಾಡ್ರಿ, ಹೇರ್ ಸ್ಟೈಲ್ ಚೇಂಜ್ ಮಾಡ್ರಿ ಅಂತ ಹೇಳಿ.
ಹಾ ಹಾ
ನಿಮ್ಗೆ ಆಗಳೇ ತೋರ್ಸಿದ್ನಲ್ಲ ಒಂದು ಯೂಟ್ಯೂಬ್ದಾಗ ಪೋಸ್ಟ್, ಯೂಟ್ಯೂಬ್ ನೋಡ್ಕೊಂಡು ಹರಸಾಹಸ ಮಾಡ್ಕೊಂಡು ತಂದು ಹಿಕ್ಕೊಂಡಿನಿ,
ಯೂಟ್ಯೂಬ್ ಅನ್ನ ನೀನು ಯೂಟ್ಯೂಬ್ ಅನ್ನ ನೋಡಿ ಹೇರ್ ಸ್ಟೈಲ್ ಅನ್ನ ಕಲ್ತ್ಕೊಂಡ ವಾಪಸ್ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡೋಂಥ ಒಂದು ಪ್ರತಿಭೆ ನೀನು, ಹೊಸ ಪ್ರತಿಭೆ ನೀನು.
ಅಪ್ಲೋಡ್ ಮಾಡತ್ತೆ. ಹೊಸ ಪ್ರತಿಭೆ ನಂದಿದು. ಹಾಂ, ನಿನ್ನೆ ನಮ್ಮ ತಂಗಿನೂ ಅಂದ್ಲು ನಂಗ.
ಹಾ, ಇಲ್ಲಿ ನೋಡಿ, ಇಲ್ಲಿ ಅದನ್ನ. ಹಾ, ಅಲ್ಲಿಲ್ಲ.
ಹ್ಞೂ, ಅಲ್ಲಿದ್ರಲ್ಲ.
ಹಾ, ಬರೀ ಇಪ್ಪತ್ನಾಲ್ಕು ತಾಸು ಕನ್ನಡಾಗ ಇರಬೇಡ, ಮುಂದಿದ್ದವ್ರನ್ನ ಸ್ವಲ್ಪ ನೋಡುದು ಬಾ.
ಹ್ಞೂ, ನಮ್ಮ ತಂಗಿ ಅನ್ಲ ನಿನ್ನೆ.
ಹ್ಮ್, ನೋಡು. ಸುಮ್ ಕ್ಯಾಮ್ರಾದಾಗ ಹೋಗ್ಬಿಡಂತ ನಾ ಹಿಂದಕ್ಕೆ ಸರಿ.
ಅಯ್ಯ ಅಯ್ಯ ಅಯ್ಯ, ಸ್ಟಾಪ್.
ಹಾ ಹೇಳ, ಸ್ಟಾಪ್ ಹೇಳು.
ಹ್ಮ್ ನೋಡಿ ನಿನ್ನೆ ಅಕ್ಷು ಸಾಧನ.
ಸಾವಧಾನ್. ಹಾ ವಿಶ್ರಾಮ್.
ಹ್ಮ್ ನಿನ್ನೆ ಅಕ್ಷುನು ಅಂದ್ಲು ನಂಗ, ಏನ ನೀ ನನಗೆ ಈಕಿ ಇಂಥದ್ನ ಹಾಕೋತೀನಿ, ನೀನು ಹಾಕೋಕ್ ಬರಲ್ಲ ನೀ ಅಂತ ಹೇಳಿ ಬೈದ್ಲಿಕ್ಕೆ ನಂಗೆ.
ಹಾ ಹೇಳಿ. ಹಾ ಏನಂತ? ಹಾ
ಅದಕ್ಕೆ ಇವತ್ತು ಮನ್ಸಲ್ಲಿ ರೆಡಿ ಹಾಕತ್ತಿದ್ದೆ.
ಬಾ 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 ಬಾ.
ಹಂಗ ನಿಮಗೂ ಸ್ವಲ್ಪ
ನೀ ಮನ್ಸಿಲೆ ರೆಡಿ ಆಗೋದು ಬೇರೆ, ಮತ್ತೆ ಬೇರೆ ನೀನು.
ಹೌದು, ಮತ್ತೆ ಬೇರೆ ಅಂದ್ರೆ ಎತ್ತರ ಪಿತ್ರ ತಿರ್ಬ ಸುತ್ಕೊಂಡ್ ಸುಮ್ಮನೆ ಇಲ್ಲ ಅಂದ್ರೆ ಸುಮ್ ಜಡಿ ಹಾಕೊಳ್ಳೋದು.
ಹ್ಮ್
ಮನಸ್ಸು ಬಂತು ಮಾಡ್ಕೋಬೇಕಂತಂದ್ರೆ ಏನ್ರ ಮಾಡ್ಕೊಳ್ಳೋದು.
ಹೌದಾ?
ಹ್ಮ್ ಈಗ ಮತ್ತು ನಿಮಗೆ ಯಾವಾರ ಹೊಸ ಹೇರ್ ಸ್ಟೈಲ್ಗಳು ಗೊತ್ತಿದ್ರ ಹೇಳ್ರಿ ನಂಗೆ ಒಂಚೂರು ಇನ್ನೊಂಚೂರು.
ಈಕಿನ ಕೂದಲಿ ತಕ್ಕಂಗೆ ಹೇಳ್ಕೊಡ್ರಿ. ಈಕಿ ಭಾಳ.
ಹಾಂ, ನಾ ಹಾಕೋಬೇಕು, ಇಲ್ಲಕಂದ್ರ ನಂಗೆ ಯಾರು ಇಲ್ಲಿ ಹಾಕೋರ ಇದು ಇಲ್ಲ.
ಹಾ
ನಾ ವಿಡಿಯೋ ಮಾಡುವಾಗೆಲ್ಲ ಪಾಪ ಅವ್ರು ಬಂದು ಹಾಕಕ್ಕಾಗಂಗಿಲ್ಲ.
ಹಾ ಹಾ
ನಾನ ಖುದ್ದು ಹಾಕೊಳ್ಳೋಂಥ ಹೇರ್ ಸ್ಟೈಲ್ ಏನಾರ ಇದ್ರ ಹೇಳ್ರಿ ನಂಗೆ ಒಂಚೂರು.
ಅಯ್ಯ ಪಕ್ಕ ಪಕ್ಕ ಹೇಳ್ತೇವೆ, ಹೇಳ್ತೀವಿ ಹೇಳ್ತೀವಿ ಅವ್ರು ಹೇಳ್ತಾರ ಅವ್ರು, ಅದಕ್ಕೇನೈತಿ.
ಹಾಂ,
ಅಕ್ಕ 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 ಅಂತಿರ್ತಾರೆ, ಹೇಳೋದಿಲ್ಲ ಏನು ನನಗೆ.
ಅಕ್ಕ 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 ಎಲ್ಲ
ಹಾಂ ಓಕೆ. ಏ ಹುಲಿ ಎಲ್ಲಿ ಹೊಂಟಿ?
ಕೂದ್ಲ ಇಟ್ಕೊಂಡು ಏನಾರ ಈ ಕುರ್ಚ ನೋಡಿ ಹೆಂಗಿಟ್ಟಿ ನಡು ಹಾದ್ಯಾಗ ಬಿದ್ರೆ ಏನಿದು ಗತಿ?
ಎಲ್ಲಿ ಬೀಳ್ತಿ? ಯಾಕೆ ಕಣ್ ಕಾಣೋದಿಲ್ಲ? ದೇವ್ರ ಕಣ್ ಕೊಟ್ಟ ನಿಲ್ಲ ಎರಡು.
ದೇವ್ರ ಕಣ್ ಕೊಟ್ಟಾನ, ಆದ್ರ ಹಿಂಗ ಇದು ನೋಡ್ಕೊಂಡ್ ಕುಂತ್ರ
ಹಾಂ ಎದ್ರ ನೋಡ್ಕೋತ ಕೂತ್ರ?
ನಡು ಹಾದ್ಯಾಗ ಕುರ್ಚಿ ಇಟ್ಕೊಂಡ್ರ ನೀವ.
ಓ ಬೆಳಕಾಗೈತಿ.
ನಾ ಬಗಲ ಹಾಕಿನಿ, ಕತ್ಲಾಗೈತಿ. ಹೆಂಗಾಗೈತಿ ನೋಡ್ರಿ ನನ್ನ ಹೇರ್ ಸ್ಟೈಲ. ನೀವು ಯಾರ್ಯಾರು ಪೂರ್ತಿಯಾಗಿ ವಿಡಿಯೋ ನೋಡಿರ್ತೀರ ಅಟ್ಟ ಗೊತ್ತಾಗಿರ್ತೈತಿ ಈಕಿನ ಹೇರ್ ಸ್ಟೈಲ ನನ್ನ ಕತಿ ಏನೈತೆ ಅಂತೇಳಿ. ಪೂರ್ತಿಯಾಗಿ ವಿಡಿಯೋ ನೋಡ್ರಿ, ಸ್ಕಿಪ್ ಮಾಡಬೇಡ್ರಿ. ಇದೇ ಥರ ಹಂಗೆ ಏನಾರ ಒಂದು ಹೊಸ ಹೊಸ ವಿಡಿಯೋ ತಗೊಂಡ ನಿಮ್ಮ ಮುಂದೆ ಬರ್ತೀವಿ. ಹಿಂಗೆ ನಮ್ಮ ಜೊತೆ ನೀವು ಸಹಕರಿಸ್ರಿ, ಸಪೋರ್ಟ್ ಮಾಡಿರಿ. ಇನ್ನೂ ಹೆಚ್ಚು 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 ನಮಗೆ ವಿಡಿಯೋ ಹಾಕಾಕ ಪ್ರೋತ್ಸಾಹ ಕೊಡ್ರಿ. ಮತ್ತು ಹಿಂಗೆ ಏನಾರ ಒಂದು ಹೊಸ ವಿಡಿಯೋ ತಗೊಂಡ ಬರ್ತೀವಿ. ಅಲ್ಲಿವರೆಗೂ ಧನ್ಯವಾದಗಳು.